ಸಿರವಾರ ನೀರಾವರಿ ಇಲಾಖೆ ಪೀಠೋಪಕರಣ, ಕಂಪ್ಯೂಟರ್ ಇನ್ನೂ ಅನೇಕ ಸಾಮಗ್ರಿಗಳು ಜಪ್ತಿ. ರಾಯಚೂರು ಜಿಲ್ಲೆಯ ಸಿರವಾರದ ನೀರಾವರಿ ಇಲಾಖೆಯಲ್ಲಿ ಕೋರ್ಟ್ ಆದೇಶದ ಪ್ರಕಾರ ವಕೀಲರಾದ ಶಿವರಾಜ್ ಪಾಟೀಲ್ ನೇತೃತ್ವದಲ್ಲಿ ಎಲ್ಲಾ ಸಾಮಾನುಗಳನ್ನು ಜಪ್ತಿ ಮಾಡಲಾಯಿತು. ಕರಿಯಪ್ಪ ತಂದೆ ತಿಮ್ಮಯ್ಯ ಎಂಬ ಐವತ್ತೆಂಟು ವರ್ಷ ಹಿರೇಬಾದರದಿನ್ನಿ ಗ್ರಾಮದ ರೈತನಾದ ಈತನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಹದಿನೈದು ಗುಂಟೆ ಜಮೀನು ತುಂಗಭದ್ರಾ ಎಡದಂಡೆ ಕಾಲುವೆಗೆ ಕಾಮಗಾರಿಗಾಗಿ ನೀಡಲಾಗಿದ್ದು, ಇನ್ನುವರೆಗಾದರೂ ಆತನಿಗೆ ಹದಿನಾರು ಲಕ್ಷ ಮೂವತ್ತು ಸಾವಿರ ಒಂಬೈನೂರದ ಇಪ್ಪತ್ಮೂರು ಪರಿಹಾರ ನೀಡದೆ ಮುಂದೂಡುತ್ತಾ ಬರುತ್ತಿರುವ ಅಧಿಕಾರಿಗಳ ವಿರುದ್ಧ ಕೋರ್ಟ್ ಮೆಟ್ಟಲೇರಿದ ರೈತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾನ್ವಿ ಸೀನಿಯರ್ ಸಿವಿಲ್ ಕೋರ್ಟ್ನಲ್ಲಿ ದಾವೆ ಹೂಡಿದ್ದರು. ಪರಿಹಾರ ಕೊಡಿಸಬೇಕೆಂದು ಮನವಿ ಮಾಡಿದರು. ಎಲ್ಲಾ ಸಾಕ್ಷಿ ಒದಗಿಸಿದರೂ ನೀರಾವರಿ ಅಧಿಕಾರಿಗಳು ಸಾಕ್ಷಿ ಕೊರತೆ ಇದೆ ಎಂದು ಉಡಾಫೆ ಉತ್ತರ ನೀಡುತ್ತಾ ತಳ್ಳಿ ಹಾಕುತ್ತಿದ್ದಾರೆ. ಇದನ್ನು ಕಂಡು ನ್ಯಾಯಾಧೀಶರು ರೈತನಿಗೆ ಪರಿಹಾರ ಕೊಡಿ, ಇಲ್ಲದಿದ್ದರೆ ನಿಮ್ಮ ಇಲಾಖೆಯ ಸಾಮಾನುಗಳನ್ನು ಜಪ್ತಿ ಮಾಡಲಾಗುವುದೆಂದು ಖಡಕ್ಕಾಗಿ ಆದೇಶಿಸಿದರು. ಆದೇಶದ ಪ್ರಕಾರ ಸಿರವಾರ ನೀರಾವರಿ ಇಲಾಖೆಗೆ ವಕೀಲರೊಂದಿಗೆ ಆಗಮಿಸಿ ಕಾರ್ಯಾಲಯದಲ್ಲಿದ್ದ ಎಲ್ಲಾ ಸಾಮಾನುಗಳನ್ನು ಜಪ್ತಿ ಮಾಡಿ ರೈತನಿಗೆ ಪರಿಹಾರ ನೀಡುವವರೆಗೂ ಪೀಠೋಪಕರಣ ಅಮಾನತಿನಲ್ಲಿ ಇಡಬೇಕೆಂದು ನ್ಯಾಯಾಧೀಶರು ಆದೇಶಿಸಿದ್ದಾರೆ.